ಹಲೋ ಗೈಸ್, ಇತಿಹಾಸ ನಿರ್ಮಿಸಿದ ರವೀಂದ್ರ ಜಡೇಜಾ, ಎಲ್ಲ ದಾಖಲೆಗಳು ಪೀಸ್ ಪೀಸ್. India versus England ಈಗ ಥರ್ಡ್ ಟೆಸ್ಟ್ ಡೇ 2 ಈಗ ರಾಜ್ಕೋಟ್ನಲ್ಲಿ ನಡೀತಿದೆ. ಈ ಒಂದು ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ ರವಿ ಜಡೇಜಾ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ನೋಡ್ಬೋದು, ರವೀಂದ್ರ ಜಡೇಜಾ ನಿನ್ನೆ ಏನಪ್ಪ ಅಂದರೆ ಸೆಂಚುರಿ ಗಳಿಸಿದರು. ಬಟ್ ಒಂದು ಜೋ ರೂಟ್ಗೆ ಅವರು ಔಟ್ ಆದರು. ಇನ್ನು ರವೀಂದ್ರ ಜಡೇಜಾ ನೋಡೋದಾದರೆ 112 ರನ್ ಗಳಿಸಿ ಔಟ್ ಆಗಿದ್ದಾರೆ. ಬಟ್ 9 ಫೋರ್ ಮತ್ತು 2 ಭರ್ಜರಿ ಸಿಕ್ಸರ್ ಕೂಡ ಇಲ್ಲಿ ಸೇರಿದ್ವು. ಹೀಗಾಗಿ ಎಲ್ಲ ದಾಖಲೆಗಳು ಈಗ ಪೀಸ್ ಪೀಸ್ ಆಗಿ ಹೊಸ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಈ ಮೂಲಕ ರವಿ ಜಡೇಜಾ ಅವರು ಟೀಮ್ ಇಂಡಿಯಾ ಪರ ಅತಿ ಹೆಚ್ಚು 50+ ಸ್ಕೋರ್ ಮಾಡಿದ ಆಟಗಾರ ಕೂಡ ಅನಿಸ್ಕೊಂಡ್ರು. ಅಂದರೆ ಸಿನ್ಸ್ 2018ರಿಂದ ಅಂತ ಹೇಳ್ಬೋದು. ಇನ್ನು ಜಡೇಜಾ 9 ಬಾರಿ 50+ ರನ್ ಹೊಡೆದರೆ Rohit sharma ಅವರು 7 ಬಾರಿ ಹೊಡೆದಿದ್ದಾರೆ. ಇನ್ನು ರಿಷಬ್ ಪಂತ್ 7 ಬಾರಿ ಹೊಡೆದರೆ ಚೇತೇಶ್ವರ್ ಪೂಜಾರ 7 ಬಾರಿ ಹೊಡೆದರು. ಬಟ್ ರೋಹಿತ್ ಅವರ ದಾಖಲೆ ಕೂಡ ಈಗ ನುಚ್ಚು ನೂರಾಗಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಕೂಡ ಈಗ ಅದ್ಭುತ ಸ್ಥಿತಿಯಲ್ಲಿದೆ. ಇವಾಗ ಸದ್ಯಕ್ಕೆ ಡ್ರಿಂಕ್ಸ್ ಬ್ರೇಕ್ ಬಿಟ್ಟು 7 ವಿಕೆಟ್ ಕಳೆದುಕೊಂಡು 353 ರನ್ ಗಳಿಸಿದೆ. ಧ್ರುವ ಜುರೆಲ್ ಅವರು 10 ರನ್ ಗಳಿಸಿದರೆ ರವಿ ಅಶ್ವಿನ್ 12 ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಇಂದು ಬೃಹತ್ ಮೊತ್ತ ಕಲೆ ಹಾಕುವ ಎಲ್ಲ ಲಕ್ಷಣ ಇದೆ. ಬಟ್ ಆಲ್ರೆಡಿ ನಾವು ಈಗ 350+ ಸ್ಕೋರ್ ಮಾಡಿ ಈಗ ದೊಡ್ಡ ಮೊತ್ತವನ್ನು ಪೇರಿಸಿದ್ವಿ. ಬಟ್ ಎಷ್ಟು ಮೊತ್ತ ಕಲೆ ಹಾಕ್ತಾರಂತ ನೋಡಬೇಕು. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ನೀವು ಜಡೇಜಾ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.